ಮೊದಲ
ವಾಕ್ಷಣದಿ ಭಯ ಹರಿಯುವೆ ಶ್ರೀದೇವಿ ಚರಿತೆಯು.
ನಡೆಯುತ್ತಲೇ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲೇ ಈ ಚರಿತೆಯನ್ನು ಸ್ಮರಿಸಿಕೊಡೆ.
ಬಿಡಲು ಅವನೀ ದೇವಿಯ
ಕೊಡುವ ಬೇಡಿದ ಪದಗಳ ನಡೆ ಬಿಡದೆಯ ಸಾಗರ ಒಲವೇ ದೇವಿ ಭಕ್ತರಿಗೆ. ಚಿಂತೆಯು ಚಿಂತಾಮಣಿದು ಅಂತು ಕಾಮಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ಕಾಣಿದು. ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆಯುವುದು ದೇವಿ ಕರುಣದೆ, ಎಂತು ಕೇಳುವೆ ದೇವಿ ಚರಿತೆ ಗ್ರಂಥ ಮಹಿಮೆಯನು. ಸಾಧನಾಗದ ಕಾಮನೆಗಳು ತಾವು ಸಾಧನಾಗವು ದೇವಿ ಚರಿತದೆ, ವಾದಿಗಳ ಮುಖ ಭಂಜನಾರು ಶತ್ರು ನಾಶರು. ಕಾದು ಇರ್ಪಳು ದೇವಿ ನಿತ್ಯದಿ ಓದುತ್ತೀಯ ನೀ ಚರಿತ ಅವನ, ಸಹೋದರರ ಸಂಪತ್ತು ಸಹಿಸಲು ರಕ್ಷಕಳು ಬಿಡದೆ. ಭೂತ ಗ್ರಹಗಳು ಗ್ರಂಥವಿರಲ ಭೂತ ಹೋಗುವುದು ದೇವಿ ಚರಿತದ, ಮಾತು ಕೇಳಿದರೆ ಬಿಡುವುದೈವಾಗುವ ಮನೆಯ. ಪ್ರೀತಿ ಮಾಡುವರು ರಾಜರಿ ಜಗನ್ಮಾತೆ ಚಾರಿತ್ರ್ಯವನ್ನು ಓದುವವಗೆ, ಯಾತರದು ಭಯ ಒಮಗೆ ಸರ್ವೋಚಕರು ಇರುವುದು. ಬಡಿದಿರಲು ಭೂತ ಇಡಲೇಕೆ ಭಸ್ಮವೆಂತಲೇ ನುಡಿಯಬೇಕು ಸಮಗ್ರ ಹಂತದಲ್ಲಿ ಭಸ್ಮ. ಇಡಲು ಬೇಕಿ ತೆರೆದಿದ್ದ ಸದಿನ ಬಿಡುವುದೇ ಮಹಾಭೂತ ಹಿಡಿದು, ಹಿಡಿದವನೇ ಪಡಿಸಿದರೆ ಬಿಡುವುದು ಸತ್ಯ ಸಿದ್ಧವಿದು.
ಮೋಚಕರು ಬೇಕಾಗಲವನಿಗೆ ಹುಸಿ ಹೋಗದೆ ಪೂರ್ಣ ಗ್ರಂಥವರ ಎಸಗಿ ನಿತ್ಯದಿ ಪಠಿಸಿದಂತೆ ತ್ರಿಂಶತಿಯ ದಿನದಲ್ಲಿ.
ಕಸರಿಸದೆ ನಿಜ ಚಿತ್ತವಗಲದೆ ದೆಸೆ ನೋಡುವ ದೇವನಾದೊಡೆ
ಅಸಮವಶಕರ ವಾದವು ನಡೆದ ಪರಿಯಲ್ಲಿ.
ಒಂದು ದಿನ ಸಮಗ್ರ ಗ್ರಂಥವನ್ನು ಅಂದು ಓದಲೇಬೇಕು ಈ ಪರಿ, ಸಂದೇಹವಿಲ್ಲದೆ ಒಂದು ಸಮಸ್ತರ ಓದಿಬಿಡುವೆ. ಅಂದು ಪ್ರತ್ಯಕ್ಷವು ದೇವಿ ಒಂದು ಕಂದಾಯ ಓದಿಡಬೇಕು ಎಂದುಕೊಳ್ಳುವ ಫಲವನ್ನು ಜನರೆಲ್ಲ.
ಮಂಡಲರೆಡೆ ಮಂಡಲ ಹೋದರು ಚಂಡ ಪ್ರಧಾನ ಆಗಲೇ ಮಂಡಲ ಹೋದರು ದೇವರಂದರೆ ಪೂಜೆಗೊಳ್ತಲಿಹ. ಖಂಡಿತದಳು ಬಿಡತೈ ವರುಷ ಅಂಡಲೆದು ಓದಿದರು ನಾರಳೆ ಚಂಡಿಯ ವಾಕ್ಯವಾಗಿ ತಾಳವು ಇರಲಿ. ಆಸನವ ದಿಕ್ಕುಗಳಗೆ ಆಸನಿಕ ಮಂಗೆ ಹೋದರು ವಾಸವಾವು ಫಲವು ಸಂಶಯವಿಲ್ಲದು ಅಲ್ಲದಲೆ.
ವಾಸನೆಯ ಸುಗಂಧ.